ಬೆಳಿಗ್ಗೆ ಬೆಳಿಗ್ಗೆನೆ ಬಸ್ ಸ್ಟ್ಯಾಂಡ್ ಬಂದ್ ನಿಂತಿದೀವಲ್ಲ, ಯಾರು ಬರ್ತಾರೆ?
ನಿಮ್ಮ ಅಜ್ಜಿ.
Hi, good morning. Good morning. Papa. Dad. Good morning, Papa.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಪಪ್ಪ ಏನು ಮಾಡ್ತೈತೆ ನೋಡೋಣ ಬನ್ನಿ. Daddy, my lovely daddy. Hi. Dhyan, hi ಮಾಡಪ್ಪ, ಹಾಯ್ ಮಾಡು. ಹಾಯ್ ಹಾಯ್. ಇವನೇ ನನ್ನ ತಮ್ಮ ಧ್ಯಾನು.
ಹಣ ಬಂದ, ಹಣ ಬಂದ.
ಮನೇಲೆಲ್ಲ ತೀಟೆ ಮಾಡ್ತಾನೆ, ಎಲ್ಲರಿಗೂ ಹೊಡಿತಾನೆ. ಇವು ನಿನ್ನ ಹೆಸರು ಏನು ಅಂತ ಕೇಳಿದ್ರೆ ತಿಂಡಿ ಪೋತ ಅಂತಾನೆ. ಇವನು ತುಂಬ ತುಂಟ. ಇವನು ಅಂದರೆ ನಂಗೆ ತುಂಬ ಇಷ್ಟ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳದೆ.
ಏನು? ಯಾರು?
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಇವನೇ ಸುಬ್ರಹ್ಮಣ್ಯ. ನಾವು ಶಾರ್ಟ್ ಫಾರ್ಮಲ್ಲಿ ಸುಬ್ಬು ಸುಬ್ಬು ಅಂತ ಕರಿತೀನಿ. ಯಾವಾಗ್ಲೂ ನಮ್ಮ ಜೊತೆನೇ ಇರ್ತಾನೆ ಇವನು.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಇವನ್ನ ಒಂದು ತಿಂಗಳು ಚಿಕ್ಕ ಮರಿಯಿಂದ ತಂದು ಸಾಕಿದ್ದೀವಿ. ಇವನೊಬ್ಬ ವೆರಿ ಗುಡ್ ಬಾಯ್. ಇವತ್ತು ನಾವು ತಿಂಡಿ ತಿನ್ನೋಕೆ ಹೊರಗಡೆ ಹೋಗ್ತಾ ಇದ್ದೀವಿ.
ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ?
ತಿಂಡಿ ತಿನ್ನಕ್ಕೆ ಹೊರಗಡೆ ಹೋಗ್ತಾ ಇದ್ದೀವಿ. ಅವ್ವ. ಪಕ್ತೂರು ದೊಂಬ್ರು ದೊಡ್ಡಿಗೆ ಬಂದಿದ್ವಿ ತಿಂಡಿ ತಿನ್ನಕ್ಕೆ. ಇದೇ ದೊಂಬ್ರು ದೊಡ್ಡಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಹೋಟೆಲ್.
ನಾವು ಸಿಂಗಲ್ ಇಡ್ಲಿ.
ನಾನು, ನಮ್ಮ ಪಪ್ಪ, ನನ್ನ ತಮ್ಮ ತಿಂಡಿ ತಿನ್ಕೊಂಡು ಮನೆಗೆ ಹೊರಟಿದ್ದೀವಿ.
ಓಟ್ ಬತ್ತೀಯಾ? ಟಾಟಾ.
ಮತ್ತೆ ನಮ್ಮ ಅಜ್ಜಿಗೆ, ನಮ್ಮ ಅಮ್ಮಂಗೆ ಪಾರ್ಸಲ್ ತಗೋ ಹೋಗ್ತಿದ್ದೀವಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ, ಬಾಯ್.
ಓಟ್ ಬಾ.
ಗಣೇಶ್ ನೀಡಕ್ಕೆ ರೆಡಿ ಮಾಡ್ತಿದ್ದಾರೆ ಅಣ್ಣರು, ಅಲ್ಲಿಗೆ ಹೋಗೋಣ ಬನ್ನಿ.
ಇವ ಯಾರೇ?
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಎಲ್ಲೆಲ್ಲೂ.
ನನ್ನ ಎದುರಾಕೊಳ್ಳೋ ಪ್ರಯತ್ನ ಪಡ್ಬೇಡ. ನಾನ್ ತಲೆ ಕೆಟ್ಟು ಗರಂ ಆದ್ರೆ ಸಂಡೆ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
Vote ಬಾ.